ತಾಲೂಕು ಆಡಳಿತ, ಬಂಗಾರಪೇಟೆ ತಾಲೂಕಿನ ಕುಂಬಾರ ಸಂಘದ ವತಿಯಿಂದ ಸರ್ವಜ್ಞ ಜಯಂತಿಯನ್ನು ತಾಲೂಕು ಕಚೇರಿಯಲ್ಲಿ ಸರಳವಾಗಿ ಆಚರಣೆ ಮಾಡ್ತಕ್ಕಂಥ ಈ ಒಂದು ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂಥ ತಹಸೀಲ್ದಾರರು, ದಂಡಾಧಿಕಾರಿ ಆಗಿರ್ತಕ್ಕಂಥ ಕೆ ಎನ್ ಸುಜಾತ ಅವರೇ, ಕಷ್ಟಪಡ್ತಕ್ಕಂಥ ಹಿಂದುಳಿದವರು ಸೇರ್ತಕ್ಕಂಥ ಸಮುದಾಯ ಕುಂಬಾರ ಸಮುದಾಯ. ಆದ್ದರಿಂದ ಇವೆಲ್ಲ ಒಗ್ಗಟ್ಟಾಗಿರ್ಬೇಕು. ಒಂದು ಐದು ಗುಂಟೆ ಜಾಗ ಕೊಟ್ಟಿದ್ದೀನಿ. ಈಗ ತಹಸೀಲ್ದಾರರು ಸ್ವಲ್ಪ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾ ಇವನಿಗೆ ಖಾಲಿ ಮಾಡಿಸ್ತಿಲ್ಲ, ಆದಷ್ಟು ಬೇಗ ಒತ್ತುವರಿ ಖಾಲಿ ಮಾಡಿಸಿ ನಿಮ್ಮ ಐದು ಗುಂಟೆ ನಿಮಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಸಮುದಾಯಕ್ಕೋಸ್ಕರ ಒಂದು ಭವನ ಕಟ್ಕೊಳ್ಳಿ. ಸಮುದಾಯದ ಕಾರ್ಯಕ್ರಮಗಳಾಯ್ತು, ನಮ್ಮನ್ನು ಕರಿಬೇಕು ನೀವು, మేము ಆಡೋಚರದ ರಂಡ ಅಂತ ಕರಿಬೇಕು ನೀವು. ಆ ಮಟ್ಟಿಗೆ ನೀವು ಬೆಳಿಬೇಕಲ್ಲ. ಯಾಕೆ ನಿಮ್ಮಲ್ಲಿ ವಿದ್ಯಾವಂತ ಇದ್ದೀರಿ, ಬುದ್ಧಿವಂತ ಇದ್ದೀರಿ, ಇವತ್ತು ಸಮಾಜದಲ್ಲಿ ಶಕ್ತಿ ಇರೋದು ಇದ್ದೀರಿ ನೀವು ಇವತ್ತು. ಹಾಗಾಗಿ ನಾನು ಸದಾಕಾಲ ನಿಮ್ಮೊಟ್ಟಿಗಿರ್ತೇನೆ. ಕಳೆದ ಬಾರಿ ಮೇಸ್ತ್ರಿಯನ್ನು ಕೌನ್ಸಿಲರ್ ಮಾಡಿದ್ವಿ, ಈ ಬಾರಿ ಮಂಜೂರು ಮಾಡಿದ್ದೀವಿ. ನೀವೆಲ್ಲ ಬಂದು ಅಧ್ಯಕ್ಷರು ಮಾಡಬೇಕು ಅಂದ್ರಿ. ಇಲ್ಲಪ್ಪ, ಮಾತು ತಪ್ಪೋಗಿದೆ, ಮುಂದೆ ಅವಕಾಶ ಮಾಡ್ತೀನಿ ಅಂದೆ. ಇವತ್ತು ಉಪಾಧ್ಯಕ್ಷ ಮಾಡ್ತೀನಿ ಮಾಡಿದ್ದೀನಿ. ನಾನು ಉಪಾಧ್ಯಕ್ಷ ಮಾಡಿ ನೀವು ಯಾರೂ ಕೇಳಿಲ್ಲ.
ಇಲ್ಲ, ನಾವು ಅಧ್ಯಕ್ಷರು ಕೇಳಿಲ್ಲ ಸರ್.
ನೀವು ಕೇಳಿದ ಅಧ್ಯಕ್ಷ ಮಾಡಿ ಅಂತ.
ಹೌದು.
ಅವತ್ತು ಬೇಸಾಗಿರ್ಬೋದು. ಎಮ್ ಎಲ್ ಎ ಹೋದ್ಮೆ మా ಗೌರವ ಮೇಲಿದ್ರು ಉಣ್ಣಿ ಉಣ್ಣಿ ಅಂತ
ನಿಜ ನಿಜ ಸರ್.
ಉಣ್ಣಿ ಉಣ್ಣಿ ಅನ್ಕೊನಿ ಎಲೆಕ್ಷನ್ ಒಂದು ಸೆಗಿ ಇಚ್ಚಿರಿ
ಇಲ್ಲ, ಮಾಡಿದೆ, ಎಲೆಕ್ಷನ್ ಅಲ್ಲಿ ಮಾಡಿದ್ವಿ ಸರ್ ನಾವು.
ಅಲ್ಲ ಬಿಡಿ, ಪಾಸ್ಟ್ is ಪಾಸ್ಟ್ ಹೇಳಿದ್ದು ನಾನು.
ಇಲ್ಲ, ಎಲೆಕ್ಷನ್ ಅಲ್ಲಿ ನಾವು ಮಾಡಿದ್ವಿ.
ಆದರೂ ಕೂಡ ಅವಕಾಶ ಬಂದಾಗ ಎಲ್ಲ ಸಮುದಾಯಗಳನ್ನು ಕೂಡ ಒಂದು ರೂಪಾಯಿ ಖರ್ಚಿಂದ ಮೇಲೆ ಇಟ್ಟಿದ್ದೀನಿ. ಇವತ್ತು ಈ ಉಪಾಧ್ಯಕ್ಷ ಮಾಡಿದ್ದೀನಿ, ನೂರು ರೂಪಾಯಿ ಖರ್ಚಿಲ್ಲ. ನಾನು ಸ್ವೀಟ್ ಕೊಟ್ಟ ಒಂದು ದೊಡ್ಡ ಊದಾನ ಹಾಕಿದ ಅಷ್ಟೇ ಖರ್ಚು. ಯಾಕೆ ಹೇಳ್ತಾರೆ? ಗುರುತು ಮಾಡಿಕೊಟ್ಟ ಮೇಲೆ ಸಮುದಾಯದನ್ನ ನೀವು ಪ್ರಾರಂಭ ಮಾಡಿ, ನಾನು ಕೂಡ ನನ್ನ ನಿಧಿಯಿಂದ ಐದು ಲಕ್ಷ ರೂಪಾಯಿಗಳನ್ನು ಕೊಡ್ತೇನೆ. ಅದರೊಟ್ಟಿಗೆ ಸರ್ಕಾರದಿಂದ ಬ್ಯಾಕ್ವರ್ಡ್ ಇಲಾಖೆಯಿಂದ ಏನು ಸಾಧ್ಯವಾಗುತ್ತೋ ಎಲ್ಲವನ್ನು ಕೂಡ ಕ್ರೋಢೀಕರಿಸಿಕೊಡ್ಲಿಕ್ಕೆ ನಾನು ಬದ್ಧನಾಗಿದ್ದೇನೆ. ನಿಮ್ಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮ ಸಮುದಾಯಕ್ಕೆ ಸದಾಕಾಲ ಸರ್ಕಾರ ನಾನು ನಿಮ್ಮೊಟ್ಟಿಗೆ ಇರ್ತೇವೆ ಅನ್ನೋ ಮಾತನ್ನು ಹೇಳಿ, ಸರಳವಾದರೂ ಕೂಡ ನಾವೆಲ್ಲ ಒಟ್ಟಿಗೆ ಸೇರಿ ಈ ಸರ್ವಜ್ಞ ಜಯಂತಿಯನ್ನು ಆಚರಣೆ ಮಾಡಿದ್ದೇವೆ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.